ಪರಿಸರ ರಕ್ಷಣೆ ಹಿನ್ನೆಲೆ ರೋಟರಿ ಸಂಸ್ಥೆಯು ಕೋಟಿ ನಾಟಿ ಶೀರ್ಷಿಕೆಯಡಿ ಒಂದು ಕೋಟಿ ಸಸಿಗಳನ್ನು ನೆಡುವ ಗುರಿ ಹೊಂದಿದ್ದು, ಇದರ ಭಾಗವಾಗಿ ಇಂದು ಕೊಳ್ಳೇಗಾಲದಲ್ಲಿ ರೋಟರಿ ಮಿಡ್ಟೌನ್ ಸಂಸ್ಥೆ ವತಿಯಿಂದ ಸಸಿ ನೆಡುವುದಲ್ಲದೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಗುಂಡಾಲ್ ಜಲಾಶಯ ರಸ್ತೆಯ ಶಿವಾನಂದ್ ಫಾರ್ಮ್ ಹೌಸ್ನಲ್ಲಿ ರೋಟರಿ ಹೈಗ್ರೌಂಡ್ಸ್, ರೋಟರಿ ನಾಗರಬಾವಿ, ರೋಟರಿ ಕೊಳ್ಳೇಗಾಲ ಹಾಗೂ ತಾಲ್ಲೂಕು ಕಾನೂನು ಸೇವೆಗಳ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಯಕ್ರಮವನ್ನು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಎಸ್ ಜೆ ಕೃಷ್ಣ ಅವರು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮೊದಲನೆಯದಾಗಿ ನಾವು ಮಾಡಿದ್ದ ಬೇಟಿ ಬಚಾವೋ ಬೇಟಿ ಪಡಾವೋ ರ್ಯಾಲಿ ಯಶಸ್ವಿಯಾಗಲು ರೋಟರಿ ಬಂಧುಗಳು ಕಾರಣ ಅಂದರು. ರೋಟರಿ ಸಂಸ್ಥೆ ಜೊತೆ ಹೆಲ್ಮೆಟ್ ಜಾಗೃತಿ ಜಾಥಾ, ಸಂವಿಧಾನ ದಿನಾಚರಣೆ, ಸಸಿ ನೆಡುವ ಕಾರ್ಯಕ್ರಮಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಅಂತ ಹೇಳಿದ್ರು. ಈಗಾಗಲೇ ನಾವು ಪ್ರಕೃತಿಯೊಂದಿಗೆ ದೌರ್ಜನ್ಯ ಮಾಡಿ ಸಾಕಷ್ಟು ಹಾಳು ಮಾಡಿದ್ದೇವೆ. ನಮ್ಮ ಪೂರ್ವಜರು ನಮಗೆ ಒಂದೊಳ್ಳೆಯ ಪ್ರಕೃತಿಯನ್ನ ಕೊಟ್ಟಿದ್ದಾರೆ. ನಾವು ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮವಾದ ಪರಿಸರ ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕಾಳಜಿ ವಹಿಸಬೇಕು ಅಂತ ಕರೆ ನೀಡಿದ್ರು.
ನಾನು ಎರಡು ಸಾವಿರದ ಹದಿನೇಳರಲ್ಲಿ ಕೊಳ್ಳೇಗಾಲಕ್ಕೆ ಬಂದು ಸೀನಿಯರ್ ಸಿವಿಲ್ ಜಡ್ಜ್ ಆಗಿ ಅಧಿಕಾರ ವಹಿಸಿಕೊಂಡಾಗ ಒಂದು ವಾರದಲ್ಲೇ ಒಂದು ಹೆಣ್ಣು ಮಕ್ಕಳ ಕುರಿತಾಗಿ ಒಂದು ಕಾರ್ಯಕ್ರಮನ ಏರ್ಪಡಿಸಬೇಕಾಗಿ ಬಂತು, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಆ ಕಾರ್ಯಕ್ರಮದ ಅಂಗವಾಗಿ ಒಂದು ರ್ಯಾಲಿ ಏರ್ಪಡಿಸಿದ್ವಿ. ಆ ಮೊದಲನೇ ರ್ಯಾಲಿ ಯಶಸ್ವಿಯಾಗಿದ್ದಕ್ಕೆ ಕಾರಣ ರೋಟರಿ ಸಂಸ್ಥೆಯ ಎಲ್ಲ ಬಂಧುಗಳು, ರೋಟರಿ ಬಂಧುಗಳು. ಅಲ್ಲಿಂದ ನಮ್ಮ ಬಾಂಧವ್ಯ ಶುರುವಾಯಿತು. ಹೆಲ್ಮೆಟ್ ಜಾಗೃತಿ ಜಾಥಾ ಇರ್ಬೋದು, ಸಂವಿಧಾನ ದಿನಾಚರಣೆ ಇರ್ಬೋದು, ಅಥವಾ ಗಿಡಗಳು ನೆಡೋದು. ಈ ವರ್ಷ ಅಂತೂ ಕರೋನಾ ಅಂತ ಅಂದ್ಬಿಟ್ಟು ನಾವು ಹೆಚ್ಚು ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತ ಇದ್ವಿ. ಆದರೆ ರಾಮು ಅವ್ರು ಬಿಡ್ದೇನೆ ನಮಗೆ, ನಿಮ್ಗೆ ಹೆಂಗೂ ಕೋರ್ಟ್ ಕೆಲಸ ಇದೆಲ್ಲ ಬನ್ನಿ ನಮ್ಮ ಜೊತೆ ಅಂತ ಕರ್ಕೊಂಡು ಕರ್ಕೊಂಡು ಕೊಳ್ಳೇಗಾಲ ವಿವಿಧ ಬಡಾವಣೆಗಳನ್ನ ಸುತ್ತಿಸಿ ಗಿಡ ನೆಡ್ಸಿದ್ರು. ಆದರೆ ಹೋದ ವರ್ಷ ನೆಡ್ಸಿದ್ದೆಲ್ಲ ಬದುಕಿದ್ಯಾ ಅಂತ ಕೇಳಿದೆ. ಬನ್ನಿ ಅದಕ್ಕೂ ಬದುಕಿದೆ, ಅದನ್ನು ತೋರಿಸ್ತೀವಿ ಅಂದ್ರು. ಯಾಕೋ ಇನ್ನೂ ಕಾಲಕ್ಕೆ ಕುಡಿಲ್ಲ. ಅದಕ್ಕೆ ನಮ್ದೇನಂತಂದ್ರೆ ಈ ಸರ್ಕಾರದ ವನ ಮಹೋತ್ಸವ ಗೊತ್ತಲ್ಲ ನಿಮಗೆ, ಪ್ರತಿ ವರ್ಷ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ದಿವಸ ತುಂಬಾ ಪ್ಲಕಾರ್ಡ್ಗಳು, ಬ್ಯಾನರ್ಗಳೆಲ್ಲ ಹಾಕೊಂಡು ಗುಂಡಿಗಳು ತೋಡಿ ರಸ್ತೆ ಪಕ್ಕದಲ್ಲಿ ಗಿಡಗಳನ್ನ ನೆಡ್ತೀವಿ. ತಿರ್ಗಾ ಮುಂದಿನ ವರ್ಷ ಜೂನ್ ಐದು ಗಿಡ ನೆಡೋ ಕಾರ್ಯಕ್ರಮ ಎಲ್ಲಿಂದ್ರೆ ಅದೇ ಗುಂಡಿಗಳಲ್ಲಿ. ಗುಂಡಿಗಳು ಶಾಶ್ವತ, ಗಿಡಗಳು ನಶ್ವರ. ಬರೀ ನಾವು ಅಲ್ಲಿ ನೆಟ್ಬಿಟ್ಟದು, ಫೋಟೋ ತೆಗೆಸ್ಕೊಳ್ಳೋದು, ಪೇಪರಲ್ಲಿ ಮೀಡಿಯಾದಲ್ಲಿ ರಿಪೋರ್ಟ್ ಆಗತ್ತೆ. ತಿರ್ಗಾ ಅದೇ ಜಾಗ ಏನಾದ್ರು ಟ್ರಾನ್ಸ್ಫರ್ ಆಗಿದೆ ನಮ್ಮ ಥರ ಜಡ್ಜ್ಗೆ, ಬೇರೆ ಜಡ್ಜು, ಅದೇ ಗುಂಡಿ, ಅದೇ ಗಿಡ, ಈ ಥರ ಆಗೋಗಿತ್ತು. ಅದಕ್ಕೋಸ್ಕರ ನಾನು ಅವ್ರಿಗೊಂದು ಸ್ವಲ್ಪ ಕೀಟ್ಲೆ ಮಾಡೋ ಥರ ಹೇಳಿದ್ದೆ. ಆದರೆ ನೀವು ರೋಟ್ರಿನವ್ರು ತುಂಬ ಸೀರಿಯಸ್ ಆಗಿ ತಗೊಂಡು ಅನೇಕ ಕಡೆ ಗಿಡಗಳನ್ನ ನೆಡ್ಸಿದ್ದೀರಿ, ಅದೆಲ್ಲ ಬೆಳೀತಾ ಇದೆ. ಆದರೆ ಮುಂದುವರೆದ ಭಾಗವಾಗಿ ಇದು ಇವತ್ತು ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮ ಮೂಲಭೂತ ಕರ್ತವ್ಯಗಳು ಮತ್ತು directive principles of state policy ಅಂತ. ಇದನ್ನು ನಾವು ಓದಿದಾಗ ಭಾರತದ ಸಂವಿಧಾನ ತನ್ನ ಪ್ರತಿಯೊಬ್ಬ ಪ್ರಜೆಗೂ ಒಂದು ಆದೇಶ ನೀಡಿದೆ, ಭಾರತದ ಪರಿಸರ ಮತ್ತು ಪ್ರಾಕೃತಿಕ ಸಂಪನ್ಮೂಲಗಳನ್ನ ಉಳಿಸಿ ಬೆಳೆಸಿ ಕಾಪಾಡಬೇಕು ಅಂತ ಹೇಳಿ. ಕೇವಲ ನಾವು ನೀವು ಒಂದು ಹತ್ತು ವರ್ಷದಿಂದ ಜಡ್ಜ್ಗಳು ಈ ಥರ ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ, ಯಾರ ಜೊತೆ ಮಾತಾಡ್ತಿರ್ಲಿಲ್ಲ, ಅವ್ರ ಪಾಡಿಗೆ ಅವ್ರ ಮನೆ ಮನೆ, ಕೋರ್ಟು, ಕೋರ್ಟು ಮನೆ ಅಷ್ಟೇ ಇದ್ದಿದ್ದು. ಆದರೆ ಈಗ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಲೀಗಲ್ ಸರ್ವಿಸಸ್ ಆ್ಯಕ್ಟ್ ಅಂತ ಬಂದ ಮೇಲಿಂದ ಪ್ರತಿಯೊಬ್ಬ ನ್ಯಾಯಾಧೀಶನಿಗೂ ಒಂದು ಜವಾಬ್ದಾರಿ ವಹಿಸಿದೆ, ಪಾರ್ಲಿಮೆಂಟ್ ವಹಿಸಿರೋದು. ಮುಖ್ಯವಾಗಿ ನಮ್ಮ ಸಮಿತಿದು ಕಾನೂನು ಅರಿವು ಮತ್ತು ನೆರವು ಕೊಡುವಂಥದ್ದು ನಮ್ಮ ಸಮಿತಿಯ ಧ್ಯೇಯೋದ್ದೇಶ. ಅದರ ಜೊತೆಗೆ ಅನೇಕ ರೀತಿಯ ದಿನಾಚರಣೆಗಳನ್ನ ನಾವು ಹಮ್ಮಿಕೊಂಡು ಮಾಡ್ತಾನೆ ಬಂದಿದ್ದೀವಿ. ಈ ಪ್ರಕೃತಿಗೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ ನಾವು ಈಗಾಗಲೇ ಸಾಕಷ್ಟು ದೌರ್ಜನ್ಯ ಮಾಡಿ ಪ್ರಕೃತಿನ ಹಾಳು ಮಾಡಿದ್ದೀವಿ. ಅದೇ ನಮ್ಮ ಮುಂದಿನ ಪೀಳಿಗೆಗೆ ನಾವು ಎಂಥದ್ದು ಕೊಡ್ತೀವಿ, ಎಂಥ ಪರಿಸರ ಉಳಿಸ್ತೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾಕೆಂದರೆ ನಮ್ಮ ಪೂರ್ವಜರು ನಮಗೆ ಸುಮಾರಾಗಿ ಚೆನ್ನಾಗಿರೋ ಒಂದು ಪರಿಸರ ಬಿಟ್ಟು ಹೋಗಿದ್ದಾರೆ. ಇದನ್ನು ನಾವು ಇನ್ನಷ್ಟು ಹಾಳು ಮಾಡಿಬಿಟ್ರೆ ಬರೋ ನೆಕ್ಸ್ಟ್ ಜನ್ರೇಷನ್ಗೆ ಏನೂ ಉಳ್ಕೊಳ್ಳೋದೇ ಇಲ್ಲ. ಆದ್ದರಿಂದ ಇದನ್ನು ನಾವು ಒಂಥರ ಟ್ರಸ್ಟಿಗಳಿದ್ದಂಗೆ ಇದು. ಈ ಟ್ರಸ್ಟಿಗಳು ಅಂತಂದರೆ ಓನರ್ಶಿಪ್ ಕ್ಲೈಮ್ ಮಾಡಬಾರ್ದು. ನಾವು ಬಂದಿದ್ದೀವಿ, ನಾವು ಅನುಕೂಲ ಪಡ್ಕೋತೀವಿ, ಮತ್ತು ಅದನ್ನು ಹಾಳು ಮಾಡ್ದೇನೆ, ಅಕಸ್ಮಾತ್ ಡೆವಲಪ್ ಮಾಡೋಕ್ಕಾಗದೆ ಹೋದ್ರೂ ಹಾಳು ಮಾಡ್ದೇನೆ ಮುಂದಿನ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡಬೇಕು.
ಹಿರಿಯ ವಕೀಲ ಡಿ ವೆಂಕಟಾಚಲ ಮಾತನಾಡಿ, ರೋಟರಿ ಸಂಸ್ಥೆ ಹಾಗೂ ತಾಲೂಕು ಕಾನೂನು ಸೇವೆಗಳ ಸಮಿತಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ವ್ಯಾಖ್ಯಾನಿಸಿದರು. ರೋಟರಿ ಸಂಸ್ಥೆಯಲ್ಲಿ ಯಾವುದೇ ರಾಜಕೀಯ ಇಲ್ಲ, ಜಾತಿ ಧರ್ಮಗಳ ಭೇದವಿಲ್ಲ, ವಿಶ್ವವ್ಯಾಪಿ ಸ್ನೇಹಪರತೆ ಹಾಗೂ ಸಮಾಜ ಸೇವೆಯನ್ನೇ ಉದ್ದೇಶ ಮಾಡಿಕೊಂಡು ಕಾರ್ಯನಿರ್ವಹಿಸುತ್ತಿದೆ ಅಂತ ಹೇಳಿದರು.
ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ನಮ್ಮ ರೋಟರಿ ಸಂಸ್ಥೆ ಮತ್ತೆ ತಾಲೂಕು ಕಾನೂನು ಸೇವೆಗಳ ಸಮಿತಿ. ತಾಲೂಕು ಕಾನೂನು ಸೇವೆಗಳ ಸಮಿತಿ ನ್ಯಾಯಾಧೀಶರು ಬಹಳ ಕಷ್ಟ, ನ್ಯಾಯಾಧೀಶರನ್ನ ನೋಡ್ತಕ್ಕಂಥದ್ದೇ ಕಷ್ಟ. ಅಂಥದ್ರಲ್ಲಿ ನಮ್ಮ ಜೊತೆಯಲ್ಲಿ ಬಂದು ಅವರು ಭಾಗವಹಿಸ್ತಾರೆ ಅಂದರೆ ನಾವೆಂಥ ಭಾಗ್ಯವಂತರು ಅಂತಕ್ಕಂಥದ್ದು. ಅದು ತಾಲೂಕು ಕಾನೂನು ಸೇವೆಗಳ ಸಮಿತಿ ಮೂಲಕ ಈ ಒಂದು ಅವಕಾಶ ನಮಗೆ ಲಭ್ಯ ಆಗಿದೆ. ಅದರಲ್ಲೂ ಗೌರವಾನ್ವಿತ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಕೃಷ್ಣ ಸಾಹೇಬರು ಬಂದಾಗ ನಮ್ಮ ರೋಟರಿ ಬಗ್ಗೆ ಅವರಿಗೆ ವಿಚಾರವನ್ನು ತಿಳಿಸ್ಕೊಟ್ರು. ರೋಟರಿನಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ, ಎಲ್ಲವನ್ನ ಮೀರಿದಂಥ ವಿಶ್ವ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಸಮಾಜ ಸೇವೆಯನ್ನೇ, ಸ್ನೇಹಪರತೆ ಮತ್ತು ಸಮಾಜ ಸೇವೆಯನ್ನೇ ಉದ್ದೇಶವಾಗಿರ್ತಕ್ಕಂಥ ಸಂಸ್ಥೆ ಅಂದ ತಕ್ಷಣ ಇಂಥ ಸಂಸ್ಥೆ ಜೊತೆ ಏನೆಲ್ಲ ಏನು ಸಮಸ್ಯೆನೆಲ್ಲ ಯಾವ ಗಳಿಗೆನಲ್ಲಿ ಕರೆದ್ರು ಎಲ್ಲಿಗೆ ಬರೋಕ್ಕೂ ರೆಡಿ ಅಂತ ಹೇಳಿ, ಅದೇ ರೀತಿ ನಾವು ಇದುವರೆಗೂ ಕರೆದಂಥ ಒಂದೂ ಕಾರ್ಯಕ್ರಮ ಇವತ್ತು ಬಹುತೇಕ ಡೌಟೇ ಇತ್ತು. ಏಕೆಂದರೆ ಇದಕ್ಕಿದ್ದಂತೆ ಅವರಿಗೆ ವೆಬಿನಾರ್ ಪ್ರೋಗ್ರಾಮ್ ಶುರುವಾಗ್ತಾ ಇದೆ. ಅದೇ ಅದರಿಂದ ಹೆಂಗೋ ನಿನ್ನೆ ಸಾಯಂಕಾಲ ಬಚಾವಾದವು. ಮತ್ತೊಂದು ಪ್ರೋಗ್ರಾಮ್ಗೆ ಅವ್ರು ಸಿಕ್ಕಾಕೊಂಡು ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಇವತ್ತು ನಮ್ಮ ಕೊಳ್ಳೇಗಾಲ ತಾಲೂಕಿಗೆ ಬಂದಿದ್ದಾರೆ. ಸೊ ಆಗ ಅವ್ರೇನೋ ನಮ್ಮ ಜೊತೆಲಿ ಬನ್ರಿ ಅಂತ ಹೇಳ್ಬಿಟ್ಟಿದ್ರೆ ಇವರಿಬ್ಬರು ಹೊರ್ಟೋಗ್ತಾ ಇದ್ರು. ಸೊ ನಮ್ಮ ಸೌಭಾಗ್ಯ ಅದಕ್ಕೆ ಡಿಸ್ಟ್ರಿಕ್ಟ್ ಜಡ್ಜ್ ಮತ್ತೊಬ್ಬರು ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಕಳಿಸಿ ಅವರಿಬ್ಬರು ಇಲ್ಲಿ ಒಂದು ನಮ್ಮ ಜೊತೆ ಸಮಯವನ್ನು ಕಳೀಲಿಕ್ಕೆ ಒಂದು ಅವಕಾಶ ಮಹದೇಶ್ವರ ದೊರಕಿಸ್ಕೊಟ್ಟಿದ್ದಾನೆ. ಜಡ್ಜ್ ಅಂದ ತಕ್ಷಣ ಅವ್ರಿಗೆ ಏನಾಗಿದೆ, ಈ ಕಾಲೋ ತಾಲೂಕು ಕಾನೂನು ಸೇವೆಗಳ ಸಮಿತಿಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿ ಏನೆಲ್ಲ ಪ್ರೋಗ್ರಾಮ್ ಬರ್ತದೆ ಎಲ್ಲನೂ ಮಾಡಿ ಅಂತ ಹೇಳಿ ಡೈರೆಕ್ಷನ್ ಬರ್ತದೆ. ಈಗ ಕರೋನಾ ಇದೆ, ಆ ಕರೋನಾದ ಬಗ್ಗೆ ಜಾಗೃತಿ ಮೂಡಿಸಿ ಅಂತಲೂ ಅದು ಅದಕ್ಕೂ ಕಂಟ ಕಳೆದ ನಾಲ್ಕೈದು ದಿನಗಳಿಂದ ನಿರಂತರವಾಗಿ ಆ ಕಾರ್ಯಕ್ರಮ ನಿನ್ನೆ ಆ ಬಿಸಿಲಿನ ಹೊಡೆತವನ್ನು ಲೆಕ್ಕಿಸದೆ ಜಡ್ಜ್ ಸಾಹೇಬ್ರೆ ನೇರವಾಗಿ ನಮ್ಮ ಜೊತೆಯಲ್ಲಿ ಕೊಳ್ಳೇಗಾಲ ಪಟ್ಟಣದ ರ್ಯಾಲಿಯಲ್ಲಿ ಪಾಲ್ಗೊಂಡು ಸಾರ್ವಜನಿಕರ ಗಮನವನ್ನ ಸೆಳೆದು, ನಾವು ಆ ರೋಡಲ್ಲಿ ಹೋಯ್ತಿದಾಗ ನಿಜಕ್ಕೂ ಆ ರ್ಯಾಲಿ ಬಹಳ ಖುಷಿ ಆಯ್ತು. ಯಾಕಪ್ಪ ಅಂತೇಳಿ ಶೇಕಡ ತೊಂಬತ್ತ ಒಂಬತ್ತರಷ್ಟು ಜನರು ಮಾಸ್ಕ್ ಹಾಕಿದ್ರು. ಅದು ಒಂದು ವಿಶೇಷ. ಎರಡು ಇಕ್ಕಲೆಗಳನ್ನು ನಾವು ನೋಡ್ಕೊಂಡು ಹೋದ್ವು, ಸಾಹೇಬರು ಅದಕ್ಕೆ ಖುಷಿ ಪಟ್ಟರು. ತೊಂಬತ್ತ ಒಂಬತ್ತು ಪರ್ಸೆಂಟ್ ಜನ ಮಾಸ್ಕ್ನ ಧರಿಸಿ ಆ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಇದ್ದಂಥದ್ದು ಒಂದು ಯಶಸ್ಸಿನ ಸಾಧನೆ.
ಇನ್ನು ಕಾರ್ಯಕ್ರಮದಲ್ಲಿ ಸ್ಥಳೀಯರಿಗೆ ತೆಂಗಿನ ಸಸಿಗಳು ಮತ್ತು ಹಣ್ಣಿನ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಅಲ್ಲದೆ ಹಲವು ರೀತಿಯ ಸಸಿಗಳನ್ನು ನೆಟ್ಟು ಪರಿಸರದ ಬಗ್ಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಕೊರೋನಾ ವಾರಿಯರ್ಸ್ಗಳೆಂದು ಗುರುತಿಸಿ ವೈದ್ಯಕೀಯ ಕ್ಷೇತ್ರದ ಸಾಧಕರಾದ ಡಾಕ್ಟರ್ ಮಧುಸೂದನ್ ಮತ್ತು ಮೆಡಿಕಲ್ ಅಸೋಸಿಯೇಷನ್ ಅಧ್ಯಕ್ಷ ಶಿವಾನಂದ್ ಹಾಗೂ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಪರ ಸಿವಿಲ್ ನ್ಯಾಯಾಧೀಶರಾದ ಸಂತೋಷ್ ಕೊಠಾರಿ, ರೋಟರಿ ಮಿಡ್ಟೌನ್ ಸಂಸ್ಥೆ ಅಧ್ಯಕ್ಷ ರಾಮು, ರೋಟರಿ ನಾಗರಬಾವಿ ಅಧ್ಯಕ್ಷ ಪಿ ನಾಗೇಂದ್ರ, ರೋಟರಿ ಹೈಗ್ರೌಂಡ್ಸ್ ಅಧ್ಯಕ್ಷ ಅರವಿಂದ ನಾಯ್ಡು, ಸಹಾಯಕ ರಾಜ್ಯಪಾಲ ಯೋಗೇಂದ್ರ, ವಲಯ ಸೇನಾನಿ ನಟರಾಜು ಹಾಗೂ ಇತರ ರೋಟರಿ ಸದಸ್ಯರು ಹಾಜರಿದ್ದರು.